ಸ್ವಾಮಿ, ನಮ್ಮ ಅತ್ಯಂತ ವಿಶಿಷ್ಟವಾದಂತಹ ಪ್ರಧಾನಿಗಳು ಶ್ರೀರಾಮದೇವರನ್ನ ಕರೆದುಕೊಂಡು ಬಂದು 500 ವರ್ಷಗಳ ಹಿಂದಿನ ನಮ್ಮ ತಲೆಮಾರಿನವರು ಪಟ್ಟ ಪರಿಶ್ರಮಕ್ಕೆ ಫಲವಾಗಿ ಬಾಲರಾಮನನ್ನ ತಂದು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಮತ್ತೊಮ್ಮೆ ಈ ಭಾರತದಲ್ಲಿ ರಾಮರಾಜ್ಯ ಬರುವಂತಹ ಒಂದು ಹೊಸಿಲನ್ನು ಕಟ್ಟಿಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು, ಚುನಾವಣೆ ಕೂಡ ಎದುರಿಗೆ ಬಂದಿದೆ, ಇಂಥ ಸಂದರ್ಭದಲ್ಲಿ ಶ್ರೀಕೃಷ್ಣನನ್ನು ಹುಡುಕಿಕೊಂಡು ಜಲಾಂತರ್ಗಾಮಿಯಾಗಿ ಹೋಗಿ ಆ ಕೃಷ್ಣನ ಅವಶೇಷಗಳನ್ನ ಕಂಡು ನಮಸ್ಕರಿಸಿ ಬಂದಿದ್ದಾರೆ. ಅದನ್ನು ತಾವು ಹೇಗೆ ಒಬ್ಬ ಆಧ್ಯಾತ್ಮದ ಚಿಂತಕರಾಗಿ, ಒಬ್ಬ ಪಂಡಿತೋತ್ತಮರಾಗಿ ಅದನ್ನ ಕಾಣ್ತೀರಿ?
ಇಂತಹ ಪ್ರಧಾನಮಂತ್ರಿಗಳು ನಮ್ಮ ದೇಶಕ್ಕೆ ಸಿಕ್ಕದ್ದೇ ಒಂದು ದೇಶದ ದೊಡ್ಡ ಸೌಭಾಗ್ಯ. ಇಂತಹವರನ್ನ ಸ್ವಾತಂತ್ರ್ಯದ ನಂತರದಲ್ಲಿ ನಮ್ಮ ದೇಶ ಕಂಡಿದ್ದಿಲ್ಲ. ಇಂತಹ ಒಬ್ಬ ಪ್ರಧಾನಮಂತ್ರಿಗಳು ನಮಗೆ ದೊರಕಿದ್ದಾರೆ ಅಂದರೆ ಅದು ಭಾರತೀಯರ ದೊಡ್ಡ ಭಾಗ್ಯ. ಅವರ ಪುಣ್ಯದಿಂದ 500 ವರ್ಷಗಳ ಕನಸು ಅದು ನನಸಾಗಿದೆ. ರಾಮಚಂದ್ರನನ್ನು ಅಯೋಧ್ಯೆಯಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿ ಮುಂದೆ ಇದು ರಾಮರಾಜ್ಯವಾಗಿ ನಡೆಯಬೇಕು ಅನ್ನುವ ಒಂದು ಸಂಕೇತಿಕವಾಗಿ ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ. ರಾಮರಾಜ್ಯ ನಡೀತದೆ. ಅದು ನಡೆಯಬೇಕಾದ್ರೆ ಇನ್ನೊಮ್ಮೆ ಮೋದಿಯವರು ಈ ಸಲದ ಚುನಾವಣೆಯಲ್ಲಿ ಅವರು ಆರಿಸಿ ಬಂದು ಮತ್ತೊಮ್ಮೆ ಅವರು ಪ್ರಧಾನಮಂತ್ರಿಗಳಾಗಬೇಕು. ಅದೊಂದು ನಮ್ಮದು ಕನಸು, ಅವರದು ಕನಸು. ಅದು ಪರಿಪೂರ್ಣವಾಗಬೇಕಾದ್ರೆ ಈ ಚುನಾವಣೆಯಲ್ಲಿ ಬಹುಮತದಿಂದ 400 ಪ್ಲಸ್, ಮೊನ್ನೆ ಏನೋ ವಿರೋಧ ಪಕ್ಷದವರೇ ಹೇಳಿದರು, ಆ ರೀತಿಯಾಗಿ ಒಳ್ಳೆ ರೀತಿಯಲ್ಲಿ ಆರಿಸಿ ಬಂದಾಗ ಮಾತ್ರ ಅದು ಸಾಧ್ಯ ಅನ್ನುವುದನ್ನು ನಾವು ವಿಶ್ವಾಸ ಮಾಡ್ತೇವೆ. ರಾಮ ಅವರಿಗೆ ಒಲಿದು ಬಂದಂತೆ ಕೃಷ್ಣನೂ ಒಲಿದು ಬರಬೇಕು. ಅವರ ಕಾತರ, ಅವರಿಗಿದ್ದ ಹಿಂದೂ ಧರ್ಮದ ಕಳಕಳಿ, ಅವರಿಗೆ ರಾಮನ ಬಗ್ಗೆ ಇದ್ದ ದೀಕ್ಷೆ, ಅದೇ ದೀಕ್ಷೆಯನ್ನು ಕೃಷ್ಣನಲ್ಲಿ ತೋರಿಸ್ತಾ ದ್ವಾರಕೆಯಲ್ಲಿ ಕೃಷ್ಣನ ಮಂದಿರ ನಿರ್ಮಾಣವೂ ಕೂಡ ಆಗಬೇಕು ಅನ್ನುವ ಒಂದು ವಿಶಿಷ್ಟವಾದ ದೂರದ ಆಲೋಚನೆಯನ್ನು ಇಟ್ಟುಕೊಂಡು ಅವರು ಮಾಡಿದ ಈ ಪ್ರಯತ್ನ ಸಾರ್ಥಕವಾಗಬೇಕು. ರಾಮ ಒಲಿದು ಬಂದಂತೆ ಕೃಷ್ಣನೂ ಅವರಿಗೆ ಒಲಿದು ಬರಬೇಕು. ಇಡೀ ಭಾರತೀಯರು ಅವರನ್ನ ಒಲಿದು ಓಟ್ ಹಾಕಿ ಮತ್ತೆ ಈ ಸಲದ ಪ್ರಧಾನಮಂತ್ರಿ ಆಗುವಂತೆ ಜನರ ಬಲವೂ ಅವರಿಗಾಗಲಿ, ಶ್ರೀಕೃಷ್ಣನೂ ಒಲವು ಅವರಿಗೆ ಸಿಕ್ಕು ಪುನಃ ತಾವು ಮಂತ್ರಿಗಳಾಗಿ ಮೆರೆದು ಹಿಂದೂ ಧರ್ಮದ ಒಂದು ಪ್ರಚಾರ, ಅದರ ಒಂದು ಸಿದ್ಧಿಗೋಸ್ಕರವಾಗಿ ಅವರ ಶ್ರಮ ಸಾರ್ಥಕ ಆಗುವಂತೆ ನಾವು ಕೂಡ ದೇವರಲ್ಲಿ, ಆ ಶ್ರೀಕೃಷ್ಣನಲ್ಲಿ, ರಾಮನಲ್ಲಿ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.